ನಮಸ್ಕಾರ, ನಾನು ನವೀನ್, ಇದು First Day First Show Kannada. ಇವತ್ತು ನಮ್ಮ ಜೊತೆ ಪವನ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಆರಾಮ್ ಸರ್. ಈಗ ಸಿನಿಮಾ ರಿಲೀಸ್ ಇನ್ನೇನು ಹತ್ರ ಬರ್ತಾ ಇದೆ, ರಿಲೀಸಿಗೆ ರೆಡಿ ಇದೆ. ಹೆಂಗೆ ಅನಿಸ್ತಾ ಇದೆ ನಿಮ್ಗೆ ಈ ಟೈಮಲ್ಲಿ? ಹೆಂಗೆ ಅನ್ಸುತ್ತೆ ಒಂದು ಸಿನಿಮಾ?
ಯಾವ ಯಾವಾಗಲೂ ಸಿನಿಮಾ ರಿಲೀಸ್ ಹತ್ರ ಬಂದಾಗ ತುಂಬ ಸ್ಟ್ರೆಸ್ ಎಲ್ಲ ಕ್ರಿಯೇಟ್ ಆಗುತ್ತೆ. ನನಗೇನು ಸ್ಟ್ರೆಸ್ ಎಲ್ಲ ಕ್ರಿಯೇಟ್ ಆಗಲ್ಲ, ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ.
ಹ್ಞೂ
ಯಾಕೆಂದರೆ ಎಷ್ಟೇ ಪ್ರಮೋಷನ್ ಮಾಡಿದ್ರು ಸಾಲಲ್ಲ.
Correct.
There is a lot of cinemas coming, lot of good films are coming. So ಅವ್ರ ಮಧ್ಯೆ ನಾವು ನಮ್ಮ ಸಿನಿಮಾನು ಇನ್ವೈಟ್ ಮಾಡಬೇಕಾಗಿರೋದ್ರಿಂದ ಜವಾಬ್ದಾರಿ ಜಾಸ್ತಿ, ಆಮೇಲೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಜಾಸ್ತಿ.
ಹ್ಞೂ
ಅಷ್ಟು ಬಿಟ್ಟರೆ ಟೆನ್ಷನ್ ಅಂತ ಏನಿಲ್ಲ.
ಹಾಂ
ಯಾಕೆಂದರೆ ಒಳ್ಳೆ ಸಿನಿಮಾ ಜನ ಯಾವತ್ತೂ ಕೈ ಹಿಡಿತಾರೆ.
ಹ್ಞೂ ಹ್ಞೂ
ನೈಟ್ ಶೋಸ್ ಹೌಸ್ಫುಲ್ ಆಗಿರೋದು ನಾವು ನೋಡಿದ್ವಿ ದೊಡ್ಡ ದೊಡ್ಡ ಸಿನಿಮಾಗಳು.
ಹೌದು.
ಸೊ ಆ ಒಂದು ಪಾಸಿಟಿವ್ ಆಗಿ ನಾವು ಇರಬೇಕು. ನಮ್ಮ ಪ್ರಾಡಕ್ಟ್ ಚೆನ್ನಾಗಿದ್ರೆ ನೋಡ್ತಾರೆ, ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂದರೆ ನೋಡಲ್ಲ. ನಾವು ತಿದ್ಕೋಬೇಕು. This is a very easy thing to understand.
ಹ್ಞೂ
So ಆ ನಂಬಿಕೆ ನನಗೆ. We have done a good project.
ಹಾಂ ಹಾಂ ನೀವು ಸಿನಿಮಾ ನೋಡಿದಾಗ ಬರೀ ಆ್ಯಸ್ ಎ ಆಡಿಯನ್ಸ್ ಆಗಿ ನೋಡಿದಾಗ ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನಗೆ ಆಡಿಯನ್ಸ್ ಆಗಿ ಸಿನಿಮಾ ನಾನು ನೋಡಿದ್ದೀನಿ.
ಹಾಂ
ಯಾಕೆಂದರೆ ಒಂದು ಥಿಯೇಟ್ರಲ್ಲೇ ಶೋ ಹಾಕೊಂಡು ನೋಡಿದಾಗ ನಾನು ಎಲ್ಲೂ ನನಗೆ ಸಿನಿಮಾ ಬೋರ್ ಆಗಲಿಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ತುಂಬ ಫಾಸ್ಟ್ ಆಗಿದೆ ಸಿನಿಮಾ. ನಾನು ಕೇಳಿದಂಥ ಎರಡು ಮೂರು ಪ್ರಶ್ನೆ, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಕಣ್ಮಿಟಿಕ್ಸಕ್ಕೂ ಸಹ ಅವಕಾಶ ಸಿಗಲ್ಲ.
ಹ್ಞೂ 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 ಹ್ಞೂ
ಆ್ಯಂಡ್ ವೆರಿ ಫಾಸ್ಟ್ ಸಿನಿಮಾ. ನಾವು ವಾ ಇಷ್ಟು ಬೇಗ ಸಿನಿಮಾ ಆಗೋಯ್ತಾ ಅಂತ ಎಲ್ಲ ಸಿನಿಮಾದಲ್ಲಿ ಅನ್ಸಲ್ಲ, ಅದು ತುಂಬ ಕಮ್ಮಿ ಸಿನಿಮಾದಲ್ಲಿ ಅನ್ಸುತ್ತೆ. ಎಲ್ಲೂ ಬೋರ್ ಆಗಲ್ಲ, ಆದ್ರಿಂದ ಆ ಫೀಲಿಂಗ್ ಬರುತ್ತೆ. ಆ ಥರ ಎಲ್ಲ ನನಗನ್ನಿಸ್ತು, ಇಷ್ಟು ಬೇಗ ಸಿನಿಮಾ ಮುಗೀತು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಬೋರ್ ಆಗಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ಬೇಸಿಕ್ ಒಂದು ಸಿನಿಮಾಗೆ ಬೇಕಾಗಿರುವಂಥದ್ದು.
ಹೌದು ಹೌದು ಹೌದು.
ಸೊ ಅದೆಲ್ಲ ಕ್ವಾಲಿಫೈ ಆಗಿದೆ ನಾನು ಆಡಿಯನ್ಸಲ್ಲಿ ನೋಡಿದಾಗ. ಸೊ ಖಂಡಿತ ಜನಕ್ಕೂ ಅದು ಅನಿಸುತ್ತೆ, ಆ ನಂಬಿಕೆ ನನಗಿದೆ.
ಹ್ಞೂ ಹ್ಞೂ ಸಿನಿಮಾದ ಹೀರೋಯಿನ್ ಅದಿತಿ ಅವರು, ಅವರೇ ಯಾಕೆ ಬೇಕು ಅಂತ ಅನಿಸ್ತು ಸರ್ ಸಿನಿಮಾಗೆ? ನೀವು ಪ್ರೆಸ್ ಮೀಟಲ್ಲಿ ಹೇಳಿದಾಗ ಅವ್ರ ಸಹಕಾರ ತುಂಬ ಚೆನ್ನಾಗಿತ್ತು, ಅವ್ರ ಕ್ಯಾರೆಕ್ಟರ್ನು ಅಷ್ಟೇ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು.
ಸಿ ಇವಾಗ ಒಂದು ಕತೆ ಅಂತ ಬಂದಾಗ ಒಂದು ಹೀರೋ, ಹೀರೋಯಿನ್ನು, ವಿಲನ್ನು ಇವೆಲ್ಲ ಒಂದು ಜನ ಬೇಗ ಕನೆಕ್ಟ್ ಮಾಡ್ಕೊಳ್ಳುವಂಥ ಪಾತ್ರಗಳು.
ಹ್ಮ್
ಈಗ ಹೀರೋ ಕ್ಯಾರೆಕ್ಟರ್ ತುಂಬ ಡಿಫ್ರೆಂಟ್ ಆಗಿದೆ ಅಂದಾಗ ಆ ಕ್ಯಾರೆಕ್ಟರ್ನ ಎಕ್ಸ್ಪ್ಲೋರ್ ಮಾಡೋಕೆ ಒಂದು ಕ್ಯಾರೆಕ್ಟರ್ ಬೇಕು.
ಹ್ಮ್
ಆ ಕ್ಯಾರೆಕ್ಟರ್ ಸುತ್ತ ಅದಕ್ಕಿಂತ ಸ್ಟ್ರಾಂಗ್ ಆಗಿದೆ ಅಂತ ಕ್ಯಾರೆಕ್ಟರ್ ತೋರ್ಸಕ್ಕೆ ಇನ್ನೊಂದು, ಅಲ್ಲಿ ಇನ್ನೊಬ್ರು ಮೇಲ್ ಮೇಲ್ನ ಹಾಕಿದ್ರೆ ಅದು ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ, ಅದು ಫೀಮೇಲ್ ಇದ್ದಾಗ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಎರಡು ಬೇರೆ ಇರುತ್ತೆ.
ಹ್ಮ್ ಹ್ಮ್
ಸೊ ಅದ್ರದ್ದು ಒಂದು ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ ಬೇಕಾಗಿದೆ.
ಹ್ಮ್
ಅಲ್ಲಿ ಈಗ ಎಮೋಷ್ನಲ್ ಆಗಿ ತುಂಬ ವರ್ಕ್ ಇತ್ತು ಕ್ಯಾರೆಕ್ಟ್ರಲ್ಲಿ.
ಹ್ಮ್
ಅದು ಅಂದ್ಕೊಂಡಾಗ ನಂಗೆ ಡೈರೆಕ್ಟರ್ ಸರ್ ಹೇಳಿದ್ದು, Aditi is a best person, effort ಚೆನ್ನಾಗಿ ಹಾಕ್ತಾರೆ, ಡೆಡಿಕೇಶನ್ ಎಲ್ಲ ಮಾಡ್ತಾರೆ, ಕೋಆಪ್ರೇಟ್ ಚೆನ್ನಾಗಿ ಮಾಡ್ತಾರೆ ಅಂತ.
hmm
ನಾನು ಅಂದೆ ಅದನ್ನೆಲ್ಲ ಹೇಳೋದು ಬೇಕಿಲ್ಲ, ಅವರು ಆಲ್ರೆಡಿ ಅದನ್ನೆಲ್ಲ ಪ್ರೂವ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್ ಹೌದು.
ಯಾಕೆಂದರೆ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದರು, ಆಮೇಲೆ ಒಂದು ಹಾರ್ಡ್ ವರ್ಕ್ ಮಾಡಿ ಮೇಲೆ ಬಂದಿರುವಂಥ ಕಲಾವಿದರು, ಗೌರವಿಸ್ಬೇಕು ಅವ್ರನ್ನ. ಸೊ ಅವ್ರನ್ನ ಹಾಕೋ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮಗೆಲ್ಲರೂ ಅನ್ ಅನ್ಸೋಕ್ಕಿಂತ ಮುಂಚೆ ಡೈರೆಕ್ಟರ್ ಸರ್ ಡಿಸೈಡ್ ಮಾಡಿಬಿಟ್ಟಿದ್ರು.
ಹ್ಮ್ ಹ್ಮ್
ಸೊ ಅದಿತಿ ಅವ್ರಿಗೂ ಕೂಡ ಸಿನಿಮಾ ಇಷ್ಟ ಆಗಿದೆ, ಕತೆ ಇಷ್ಟ ಆಗಿದೆ.
ಹ್ಮ್
ಕಥೆಯಲ್ಲಿರುವಂಥ action element, emotional element, crime element ಡಿಫ್ರೆಂಟ್ ಅನಿಸುತ್ತಲ್ಲ. ಸೊ ಹಾಗಾಗಿ ಅವರು ಸಹ ತುಂಬ ಎಕ್ಸೈಟ್ಮೆಂಟಿಂದ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಹೌದು. ಹ್ಞೂ.
ಕೆಮಿಸ್ಟ್ರಿ ಕೂಡ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ಡ್ಯೂರೇಷನ್ ಎಷ್ಟಿದೆ ಸರ್ ಸಿನಿಮಾದು?
I think ಎರಡು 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 ಕಾಲು ಗಂಟೆ ಬರ್ಬೋದು ಅನ್ಸುತ್ತೆ.
ಓಕೆ.
ಅರೌಂಡ್ ಒಂದು ಫೋರ್ ಫೈವ್ ಮಿನಿಟ್ಸ್ ಹೆಚ್ಚು ಕಮ್ಮಿ ಇದೆ.
ಹ್ಞೂ ಹ್ಞೂ ಹ್ಞೂ
ಎಕ್ಸಾಕ್ಟಾಗಿ ನಿಮ್ಗೆ ಡೈರೆಕ್ಟರ್ ಹೇಳ್ತಾರೆ, ಎರಡು ಎರಡು ಗಂಟೆ ಇಪ್ಪತ್ತು ನಿಮಿಷ ಬರುತ್ತೆ.
ಹ್ಞೂ ಹ್ಞೂ. ಇದು ಇದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾ, ಅಂದರೆ ಪೊಲೀಸ್ ಇರೋದ್ರಿಂದ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾನೇ ಸಿನಿಮಾ.
ಹೌದು, ಇನ್ವೆಸ್ಟಿಗೇಷನ್ ಅಂದರೆ ಒಂದು ಕ್ರೈಮ್ ಆಗಿರುತ್ತೆ, ಒಂದು ಮರ್ಡರ್ ಆಗಿರುತ್ತೆ.
ಹ್ಞೂ
ಆ ಮರ್ಡರ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಹೋಗ್ತಾ ಹೋಗ್ತಾ ಸಾಕಷ್ಟು ವಿಭಿನ್ನವಾದಂಥ ವಿಚಾರಗಳು ಅನ್ಫೋಲ್ಡ್ ಆಗುತ್ತೆ.
ಹ್ಞೂ
ಆ ವಿಚಾರಗಳು ಹೊಸ ವಿಚಾರಗಳು, ಆ್ಯಂಡ್ ಆ ವಿಚಾರದ ಹಿಂದೆ ಇರುವಂಥ ಕೈಗಳು ಜನ ಎಕ್ಸ್ಪೆಕ್ಟ್ ಮಾಡಿಲ್ದಿರುವಂಥ ವ್ಯಕ್ತಿಗಳು, ಅವ್ರು ಯೂಸ್ ಮಾಡಿರುವಂಥ ಟೆಕ್ನಿಕ್ಗಳು, ಇದೆಲ್ಲ ಒಂದು ಎಕ್ಸೈಟ್ಮೆಂಟ್ ಕ್ರಿಯೇಟ್ ಮಾಡುತ್ತೆ ಜನಗಳಲ್ಲಿ.
ಹ್ಞೂ ಹ್ಞೂ.
ಸೊ that's why ಯಾವಾಗಲೂ ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಹಾರರ್ ಸಿನಿಮಾಗಳು ಜನಕ್ಕೆ ಈ ತುಂಬ ಚೆನ್ನಾಗಿ ಏನಕ್ಕೆ ಅರ್ಥ ಆಗುತ್ತೆ ಅಂದರೆ ಕತೆ ಸ್ಟ್ರಾಂಗ್ ಆಗಿರುತ್ತೆ.
ಹೌದು,
ಕಮರ್ಷಿಯಲಲ್ಲಿ ನಾವು ಕತೆನ ತುಂಬ ಸ್ಟ್ರಾಂಗಾಗಿ ತೋರಿಸ್ಬೇಕು, ಬಟ್ ಇಲ್ಲಿ ನಾವು ತುಂಬ ಸ್ಟ್ರಾಂಗ್ ಇರೋ ಕತೆನೇ ತಗೋಬೇಕಾಗುತ್ತೆ.
Correct.
So that is a already ಒಂದು ಬೇಸ್ ಸ್ಟ್ರಾಂಗ್ ಇರುತ್ತೆ ಈ ಥರ ಸಿನಿಮಾಗಳಲ್ಲಿ.
ಹ್ಞೂ.
ಅದೇ ನಮ್ಮ ಸಿನಿಮಾದಲ್ಲೂ ಅದೊಂದು ಅಡ್ವಾಂಟೇಜ್.
ನಿಮಗೆ ಸರ್ ಈಗ ಸಿನಿಮಾಗೆ ಬರಬೇಕು ಈ ಥರದ್ದೆಲ್ಲ ಯಾವಾಗ ಕನಸು ಶುರು ಆಗಿದೆ, ಹೆಂಗೆ ಇದೆಲ್ಲ ಅದು?
ನಮಗೆ ಸಿನಿಮಾಗೆ ಬರಬೇಕು ಇದೆಲ್ಲ ಯಾವಾಗ ಅಂತಂದ್ರೆ ನನಗೆ ನೆನಪೇ ಇಲ್ಲ.
ಹ್ಞೂ.
ತುಂಬ ಸಣ್ಣ ವಯಸ್ಸಿಂದನೇ, ಅಂದರೆ ಈ ಏಜಿಂದ ಅಂತ ಹೇಳೋಕ್ಕಾಗಲ್ಲ.
ಏನು ಸಿನಿಮಾ ನೋಡೇನೆ ಅನಿಸಿದ್ದ ಅದು?
ಸಿ ಸಿನಿಮಾ ನೋಡಿ ಸಿನಿಮಾದ ಸಿನಿಮಾ ಸಿನಿಮಾ ನೋಡಿ ಅನ್ಸೋದಕ್ಕಿಂತ ನಾನು ರಂಗಭೂಮಿ ಕಲಾವಿದ ಬೇಸಿಕಲಿ.
ಹ್ಞೂ
ನಾನು ರಂಗಭೂಮಿಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ, ಆದರೆ ಅದ್ರಲ್ಲಿ ಜಾಸ್ತಿ ಗುರುತಿಸ್ಕೊಂಡಿಲ್ಲ ರಂಗಭೂಮಿಲಿ. ಅಷ್ಟರಲ್ಲಿ ನಾನು ಸಿನಿಮಾಗೆ ಬಂದೆ. ಸೊ ರಂಗಭೂಮಿ ಕಲಾವಿದರಿಗೆ ಯಾವತ್ತಿದ್ರೂ ನಟನೆ ಅನ್ನುವಂಥದ್ದು ಒಂದು ಪ್ಯಾಷನ್ ಇರುತ್ತೆ.
ಹ್ಞೂ
ಆ ಪ್ಯಾಷನ್ನ ನೆಕ್ಸ್ಟ್ ಲೆವೆಲೇ ಸಿನಿಮಾ.
ಹ್ಞೂ
ಆ ಪ್ಯಾಷನ್ನ ಹ್ಯೂಜ್ ಆಗಿ ಪ್ರೆಸೆಂಟ್ ಮಾಡ್ಬೋದು ಜನಕ್ಕೆ, ಆಡಿಯನ್ಸ್ನ ರೀಚ್ ಮಾಡ್ಬೋದು.
ಹ್ಞೂ
ಸೊ ಅದೇ ರೀತಿ ನನಗೂ ಒಂದು ಆಸೆ ಇರೋದ್ರಲ್ಲಿ ತಪ್ಪೇನಿಲ್ಲ. ಅದನ್ನು ಪ್ರಿಪ್ರೇಷನ್ ಇದ್ದಿದ್ದರಿಂದ ನಾನು ಸೀರಿಯಸ್ ಆಗಿ ತಗೊಂಡೆ.
ಹ್ಞೂ
ನನಗೆ ರಂಗಭೂಮಿಯ ಒಂದು ಎಲ್ಲ ಬೇಸ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ರಿಂದ ನಾನು ಸೀರಿಯಸ್ ಆಗಿ ತೊಗೊಂಡು ಆ್ಯಂಡ್ ನಾನು ಏನು ಕಲ್ತಿದ್ದೀನಿ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. I always research my character.
ಹ್ಞೂ
ಕ್ಯಾರೆಕ್ಟರ್ನ ನಾನು ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಹಿಂಗೆ ಹೇಳಿದ್ದಾರೆ, ಇದು ಹಿಂಗೆ ಮಾಡಿದ್ರೆ ಹಿಂಗೆ, ಹಂಗೆ ಮಾಡಿದ್ರೆ ಹಿಂಗೆ, ಸರ್ ಜೊತೆ ಡಿಸ್ಕಷನ್ ಮಾಡೋದು, ಸರ್ ಇದು ಯಾಕೆ ಹಿಂಗೆ ನಡಿಬೇಕು, ಹಿಂಗೆ ಯಾಕೆ ಎಕ್ಸ್ಪ್ರೆಷನ್ ಕೊಡಬೇಕು, ಇದೇ ಥರ ಪೆಪ್ಪೆದಂಗೆ ಯಾಕೆ ಆಡಬೇಕು, ಇನ್ನೋಸೆನ್ಸ್ ಯಾಕೆ ತೋರಿಸ್ಬೇಕು.
ಹ್ಞೂ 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 ಹಾಂ
ಯಾಕೆಂದರೆ ಅವ್ರ ಹತ್ರ ಡಿಸ್ಕಸ್ ಮಾಡೋದ್ರಲ್ಲೇ ಅವ್ರಿಗೆ ಗೊತ್ತಿಲ್ದಿರಂಗೆ ಒಂದಷ್ಟು ವಿಷಯ ಕಲ್ತ್ಕೊಬಿಟ್ಟಿರ್ತೀನಿ, ಅವ್ರಿಗೆ ಗೊತ್ತಿಲ್ದಿರಂಗೆ.
ಹ್ಞೂ
ಸೊ ಆಲ್ವೇಸ್ ಎಕ್ಸೈಟ್ಮೆಂಟ್ ಇದೆ ನನಗೆ ಸಿನಿಮಾ ಮಾಡೋದ್ರಲ್ಲಿ.
ಹ್ಞೂ ಹ್ಞೂ.
ಆ ಎಕ್ಸೈಟ್ಮೆಂಟ್ಗೋಸ್ಕರನೇ ನಾನು ಸಿನಿಮಾ ಮಾಡೋದು.
ನೀವು ಹೀರೋ ಆಗ್ಬೇಕಂತ ಅನ್ಕೊಂಡಿದ್ದಕ್ಕೂ, ಅಂದರೆ ಟ್ರೈ ಮಾಡೋಕ್ಕೆ ಶುರು ಮಾಡೋದಕ್ಕೂ ಈಗ ಹೀರೋ ಹಾಕೋ ಎಷ್ಟು ಟೈಮ್ ತೊಗೊಂತ ಪ್ರೋಸೆಸ್?
ನಾನು ಮೊದಲನೇ ಸಿನಿಮಾ ಮಾಡಿದ್ದು ಅರ್ಜುನ್ ಸರ್ಜಾ ಸರ್ ಡೈರೆಕ್ಷನಲ್ಲಿ ಅಭಿಮನ್ಯು ಸಿನಿಮಾ ಮಾಡಿದ್ದು.
ಹ್ಞೂ ಹೌದು
ಅದಾದಮೇಲೆ ನಾನು ಅದಕ್ಕೆ ಮುಂಚೆ ನನಗೆ ರಂಗಭೂಮಿ ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಆ ಸಿನಿಮಾ ಮಾಡಿದ್ಮೇಲೆ ನನಗೆ ಗೊತ್ತಾಯಿತು ಸಿನಿಮಾ ಅಂದರೆ ಏನು, ಸಿನಿಮಾ ಡೆಡಿಕೇಶನ್ ಏನು, ಅದೆಷ್ಟು ದೊಡ್ಡ ಮಾರ್ಕೆಟು, ಎಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ, ನಾವು ಇನ್ನೂ ಪ್ರಿಪೇರ್ ಆಗಬೇಕು. ಯಾಕೆಂದರೆ ಅವಾಗ ನಾವು ಅವ್ರ ಮಾರ್ಗದರ್ಶನದಲ್ಲಿ ಆ್ಯಕ್ಟ್ ಮಾಡಿದ್ದು. ಆದರೆ ಎಲ್ಲರೂ ನಮ್ಗೆ ಅವ್ರ ಥರ ಮಾರ್ಗದರ್ಶನ ಮಾಡಲ್ಲ, ನಮ್ಮ ಪ್ರಿಪ್ರೇಷನ್ ಇರಬೇಕಾಗುತ್ತೆ.
ಹೌದು.
ಅದಕ್ಕೋಸ್ಕರ ನಾನು ಸೀರಿಯಸ್ ಆಗಿ ಒಂದು ಎಂಟು ಹತ್ತು ವರ್ಷ ನಾನು ರಂಗಭೂಮಿಲಿ ಮಾಡಿ ನನ್ನ ಮೊದಲನೇ ಸಿನಿಮಾ ಅಥರ್ವ ಟೂ ತೌಸಂಡ್ ಏಯ್ಟೀನಲ್ಲಿ ಅದು it was solid commercial cinema ನಾವು ಮಾಡಿದ್ದು.
ಹೌದು.
ಅದರಲ್ಲೊಂದು ಐದು ಫೈಟ್ಸ್ ಬರುತ್ತೆ ಆ ಥರ. ಸೊ ಸಾಕಷ್ಟು ಅನುಭವ ಇದೆ, ರಂಗಭೂಮಿದೊಂದಷ್ಟು ಅನುಭವ, ಮೊದಲನೇ ಸಿನಿಮಾದೊಂದಷ್ಟು ಅನುಭವ. ಅದಾದಮೇಲೆ ಒಂದು ಕೇಮಿಯೋ ಮಾಡಿದೆ, ಕಿಶೋರ ಅಂತ, ನ್ಯಾಷನಲ್ ಅವಾರ್ಡ್ ಬಂತು ಸಿನಿಮಾ, ಆ ಸಿನಿಮಾದೊಂದಷ್ಟು ಅನುಭವ. ಇದ್ರ ಮಧ್ಯೆ ಒಂದು ಎರಡು ಸಿನಿಮಾ ನಿಂತೋಯ್ತು, ಅದ್ರದ್ದೊಂದಷ್ಟು ಅನುಭವ.
ಹ್ಞೂ ಹ್ಞೂ.
So all all of them
ಆ ಥರ ಸಿನಿಮಾಗಳು ನಿಂತೋದಾಗ ಎಷ್ಟು ನೋವಾಗುತ್ತೆ.
ಸರ್, ನೋ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ.
ಸಿ, ಸಿನಿಮಾ ಕಲಾವಿದನಿಗೆ it is
ಅಂದರೆ ಏನೋ ಕನ್ಸು ಇಟ್ಕೊಂಡಿರ್ತೀವಿ, ಇದೇನೋ ಚೆನ್ನಾಗಾಗುತ್ತೆ ಹಂಗೆ ಹಿಂಗೆ ಅಂತ, ಬಟ್ ಅದಕ್ಕೆ ಆ ಕನಸು ಆ ಸಿನಿಮಾ ನಿಂತೋದಾಗ ಹೆಂಗೆ ಅನ್ಸುತ್ತೆ?
ಸಿ ನಾನು ಯಾವಾಗಲೂ ಹೇಳ್ತೀನಿ, ಸಿನಿಮಾ ನಿಂತೋದಾಗ ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಹ್ಞೂ
It is a part of life. ನಮ್ಮ ಸಿನಿಮಾ ಅನ್ನೋದು ನಮ್ಮ ಪಾರ್ಟ್ ಆಫ್ ಲೈಫ್, ಅದು ನಿಲ್ಲಲ್ಲ. ಯಾವುದೋ ಒಂದು ಸಿನಿಮಾ ನಿಂತ ತಕ್ಷಣ ಕಲಾವಿದರು ಡಿಮೋಟಿವೇಟ್ ಆಗುವಂಥ ಪರಿಸ್ಥಿತಿಗೆ ಹೋಗಬೇಡಿ.
ಹ್ಞೂ ಹ್ಞೂ.
ಆಗುತ್ತೆ, ನನಗೂ ಆಗಿದೆ, ಆದರೆ ಆದಷ್ಟು ಬೇಗ ಅದರಿಂದ ಹೊರಗೆ ಬಂದ್ಬಿಡ್ಬೇಕು. Because there is no time for depression, useless ಸ್ಟಫ್ಗೆ ನಮ್ಮ ಹತ್ರ ಟೈಮ್ ಇಲ್ಲ. We have to work.
correct.
ಯಾಕೆಂದರೆ ಸಿನಿಮಾ ಇಂಡಸ್ಟ್ರಿ ಓಪನ್ ಆಗಿದೆ, ಗ್ರೋ ಆಗ್ತಾ ಇದೆ, ನಾವು ಅದನ್ನೆಲ್ಲ ಇಟ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ.
ಹ್ಞೂ
ಅದನ್ನೆಲ್ಲ ಬಿಟ್ಟಾಕಿ. ಈಗ ಸರ್, ನಾವು ಹೊಸಬ್ರಿಗೆ ನೀವು ಕೇಳ್ತಾ ಇದ್ದೀರಾ, ದೊಡ್ಡ ದೊಡ್ಡ ಸ್ಟಾರ್ ನಟರ ಸಿನಿಮಾ ನಿಂತಿಲ್ಲ ಹಂಗಂತ ಅವ್ರು ಡಿಪ್ರೆಷನ್ಗೆ ಹೋಗ್ತಾರಾ? ಯಾಕೆ ಹೋಗಲ್ಲ? ಅವ್ರಿಗೆ ಅನುಭವ ಇದೆ, ಹ್ಯಾಂಡಲ್ ಮಾಡೋದಕ್ಕೆ ಗೊತ್ತಿರುತ್ತೆ.
ಹ್ಞೂ
ಸೊ ನಾವು ಅದನ್ನೆಲ್ಲ ತಿಳ್ಕೊಬೇಕು, ಹೆಂಗೆ ಹ್ಯಾಂಡಲ್ ಮಾಡಬೇಕು. ನಮಗೆ ಅಂತ ಏನಿರುತ್ತೆ ಅದು ಬಂದೇ ಬರುತ್ತೆ. ನಿಂತರು ಅದ್ರಲ್ಲಿ ಒಳ್ಳೆ ಏನೋ ಒಳ್ಳೆ ರೀಸನ್ ಇರೋದಕ್ಕೆ ನಿಂತಿರುತ್ತೆ ಅಂತ ನಾನು ನಂಬೋದು.
ಹ್ಞೂ
ಸೊ ಯಾವುದೇ ಸಿನಿಮಾ ನಾವು ಕಂಪ್ಲೀಟ್ ಮಾಡಿದ್ರು ಒಂದು ಒಳ್ಳೆ ಉದ್ದೇಶಕ್ಕೆ ಅದಾಗಿದೆ ಅನ್ನೋ ಒಂದು ಬಿಲೀಫ್ ನಮಗಿದೆ. ಸೊ ಡಿಪ್ರೆಷನ್ಗೆಲ್ಲ ಯಾರೂ ಹೋಗ್ಬೇಡಿ. ಹೊಸ ಕಲಾವಿದರು ನೀವು ಬರ್ಬೇಕು ಇಂಡಸ್ಟ್ರಿಗೆ, ಬರೋಕ್ಕೆ ಮುಂಚೆ ಸರ್ವೈವಲ್ ಇನ್ಸ್ಟಿಂಕ್ಟ್ಸ್ ಅಂದರೆ ಸರ್ವೈವಲ್ ಆಗುವಂಥ ಮೈಂಡ್ಸೆಟ್ನ ಮಾಡ್ಕೊಂಬಿಡಿ.
ಹ್ಞೂ
ನಿಮಗೆ welcome huge ಆಗಿ ಸಿಗ್ಬೋದು, ಇಲ್ಲ ಆ್ಯಾವ್ರೇಜ್ ಆಗಿ ಸಿಗ್ಬೋದು, but that doesn't define your destiny. ನೀವು ಜರ್ನಿನ ಎಂಜಾಯ್ ಮಾಡಬೇಕು
ಹೌದು.
ಅಷ್ಟೇ. ನನ್ನ ನನ್ನ ಒಂದು ಕಲಿಕೆ ಅದು. ಜರ್ನಿ ಎಂಜಾಯ್ ಮಾಡಿ ಸಿನಿಮಾ ಮಾಡ್ತಾ ಹೋಗಿ, ಯಾವಾಗ ಏನು ರಿವಾರ್ಡ್ ಸಿಗ್ಬೇಕು ಅದು ಸಿಗುತ್ತೆ.
ಹ್ಞೂ
ಆ್ಯಂಡ್ ರಿವಾರ್ಡ್ಗೋಸ್ಕರನೇ ಕೆಲಸ ಮಾಡಬೇಡಿ,
ಹ್ಞೂ ಹ್ಞೂ. ಅದೇ ನಮ್ಮ ಕೆಲಸ ನಾವು ಮಾಡಬೇಕು, ರಿಸಲ್ಟು ನಮಗೂ ಸಂಬಂಧ.
ಕೆಲಸ ಮಾಡ್ತಾ ಹೋಗ್ಬೇಕು ಸರ್. ಇವಾಗ ಇದೇ ಸರಿ, ಇದು ಸರಿ ಇದೆ, ಇದು ಸರಿ ಇಲ್ಲ ಅಂತ ಹೇಳಕ್ ನಾನು ಯಾರು ಸರ್?
ಹ್ಞೂ ಹ್ಞೂ
ನನಗಿಷ್ಟ ಆಗಿದ್ದ ಸಿನಿಮಾ ನಿಮ್ಗೆ ಇಷ್ಟ ಆಗದಿರ್ಬೋದು, ನಿಮ್ಗೆ ಇಷ್ಟ ಆಗಿದ್ದು ನನಗಿಷ್ಟ ಆಗದಿರ್ಬೋದು.
ಹ್ಞೂ
So there is no point, it's individual opinion.
ಹ್ಞೂ.
So ನಾವು ಯಾವಾಗ ಮಾಸ್ನ ಮಾಸ್ ಆಡಿಯನ್ಸ್ನ ಅಥವಾ ದೊಡ್ಡ ನಂಬರ್ಸ್ನ ಯಾವಾಗ ಮೆಚ್ಚಿಸ್ತೀವಿ, that is a success ಅಷ್ಟೇ sir. So we should keep working, corrections ಮಾಡ್ಕೋಬೇಕು ಒಂದೊಂದು ಸಿನಿಮಾಯಿಂದ. ಕರೆಕ್ಷನ್ಸ್ನ ಕಲ್ತು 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 ಮಾಡ್ಕೊಂಡು ಹೋಗ್ತಾರೆ.
ಈ Alexa ಅನ್ನೋ ಟೈಟಲ್ಲು ಸಿನಿಮಾಗೆ ಹೆಂಗೆ ಸೂಟ್ ಆಗುತ್ತೆ ಸರ್? ಯಾಕೆ ಅದೇ ಟೈಟ್ಲು?
ಅದಿತಿ ಅವ್ರು ಹೇಳಿಲ್ವ ಅದನ್ನ?
ಇಲ್ಲ ಇಲ್ಲ.
ಓಕೆ, ನಾನೇ ಹೇಳ್ತೀನಿ.
ಅಲೆಕ್ಸಾದಲ್ಲಿ ಎಕ್ಸ್ ಅನ್ನೋ ಅಕ್ಷರನ ತುಂಬ ಹೈಲೈಟ್ ಮಾಡಿದ್ವಿ.
ಅದನ್ನ ಕೇಳಿದೆ ನಾನು, ಎಕ್ಸ್ ಅನ್ನೋದನ್ನ ಹೇಳಿದ್ರು, ಎಕ್ಸ್ ಫ್ಯಾಕ್ಟರ್ ಯಾರು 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 ಮಾಡಿದ್ದಾರೆ ಕೊಲೆ ಅನ್ನೋದು ಅಂತ.
ಹೌದು. ಸಿ, ಆ ಎಕ್ಸ್ ಫ್ಯಾಕ್ಟರ್ ಯಾರು, ಅದನ್ನ ಹುಡುಕ್ತಿರೋರು ಯಾರು?
ಹ್ಞೂ
ಇನ್ವೆಸ್ಟಿಗೇಷನ್ ಆಫೀಸರ್. ಇನ್ವೆಸ್ಟಿಗೇಷನ್ ಆಫೀಸರ್ ಬಂದು Alexa ಅಂತ, ಹುಡುಕ್ತಿರೋದು ಎಕ್ಸ್ನ.
ಹ್ಞೂ ಹ್ಞೂ ಹ್ಞೂ
ಸೊ ಎಕ್ಸು ಇದೆ, ಅಲೆಕ್ಸಾನು ಇದೆ.
ಓ
ಹುಡುಕ್ತಿರೋರು ಹುಡುಕಾಟ ಏನು ಏನು ಹುಡುಕ್ತಿದ್ದಾರೆ, ಎರಡೂ ಆ ಟೈಟಲಲ್ಲಿ ಬರುತ್ತೆ, ಆ ಥರ ಹೈಲೈಟ್ ಮಾಡಿದ್ರೆ ಅನ್ನೋ ಒಂದು ವಿಚಾರ ನಮ್ಮ ಟೀಮ್ಗೆ ಕನ್ವಿನ್ಸ್ ಆಯಿತು.
ಹ್ಞೂ ಹ್ಞೂ
ಸೊ ಡೈರೆಕ್ಟರ್ ಸರ್ ಅದನ್ನ ಇಂಟರ್
ಹ್ಞೂ ಸೂಪರ್. ಇದರಲ್ಲಿ ಸಾಂಗ್ಸ್ ಆ ಥರದ್ದು ಇದೆಯಾ?
ಇದೆ, ಇದೆ ರೊಮ್ಯಾಂಟಿಕ್ ಸಾಂಗ್ಸ್ ಇದೆ, ಫ್ಯಾಮಿಲಿ ಸಾಂಗ್ ಇದೆ, ಎಮೋಷ್ನಲ್ ಸಾಂಗ್ಸ್ ಬರುತ್ತೆ ಇದು.
ಹ್ಞೂ ಹ್ಞೂ ಓ
ಆಮೇಲೆ ಇನ್ನೊಂದು ವಿಚಾರ ಹೇಳ್ಬೇಕು ನಾನು. Alexa ನೀವು ಪೋಸ್ಟ್ಗಳು ನೋಡಿದಾಗ ಅವ್ರು ಗನ್ ಇಟ್ಕೊಂಡಿದ್ದಾರೆ, ನಾನು ಈ ಕಡೆ ಆಕ್ಷನ್ ಪೋಸಸ್ ಅಲ್ಲಿ ನಿಂತಿದ್ದೀನಿ. ಇಲ್ಲಿ ಅವರು ಪೊಲೀಸು, ನನ್ನ ಕಳ್ಳ, ಆ ಇಮೇಜು ಇಲ್ಲ.
ಹ್ಞೂ
ಅಥವಾ ಇದು ಬರೀ ಫೈಟ್ ಸಿನಿಮಾನ, ಬರೀ ಆಕ್ಷನ್ ಥರ ಥ್ರಿಲ್ಲರ್ ಸಿನಿಮಾನ, ಅದು ಅಲ್ಲ. ಅದಿತಿ ಅವರು ನಾನು ಎಕ್ಸ್ ಲವರ್ಸ್ ಆಗಿರ್ತೀವಿ, ಲವರ್ಸ್ ಆಗಿರ್ತೀವಿ, ಎಮೋಷ್ನಲಿ ಇರ್ತೀವಿ. ಅದ್ರ ಮಧ್ಯೆ ಈ ಥರ ಸರ್ಕಮ್ಸ್ಟೆನ್ಸಸ್ ಬರುತ್ತೆ ಸಿನಿಮಾದಲ್ಲಿ. ಸೊ ಖಂಡಿತ ಡ್ಯುಯೆಟ್ ಸಾಂಗ್ ಇದೆ, ಆಮೇಲೆ ಪಾರ್ಟಿ ಸಾಂಗ್ ಇದೆ, ಒಂದು ಸಂಗೀತದಲ್ಲಿ ನಡೆಯುವಂಥ ಸಾಂಗ್ ಇದೆ.
ಹ್ಞೂ
ಸೊ ಎಲ್ಲ ಅಂಶ ಇದೆ ಸಿನಿಮಾದಲ್ಲಿ. ನಾವು ಏನಕ್ಕೆ ಆ ಹೈಲೈಟ್ ಮಾಡ್ತಾ ಇದೀವಿ ಆ್ಯಕ್ಷನ್ ಅಂತಂದ್ರೆ, ಸಿ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂಥ ಒಂದು ಸೀಕ್ವೆನ್ಸ್ಗೆ ಕೇಳೋವಂಥ fight it is very different ನಮ್ಮ ಸಿನಿಮಾದಲ್ಲಿ. ರವಿ ವರ್ಮ ಸರ್ ಮಾಡಿರುವಂಥ ಫೈಟ್ ಅದು, ಅದನ್ನ ಡಿಸೈನ್ ಮಾಡಿರುವಂಥ ಡೈರೆಕ್ಟರ್ ಥಾಟ್ ಕೂಡ ಡಿಫ್ರೆಂಟ್ ಆಗಿದೆ.
ಹ್ಞೂ ಹ್ಞೂ
So let us project that portion of the cinema for inviting audience ಅನ್ನೋದು ನಮ್ಮ ಒಂದು ಭಾವನೆ. ಸೊ ಹಂಗಾಗಿ ಅದನ್ನು ಜಾಸ್ತಿ ನಾವೆಲ್ಲ ಪೋಸ್ಟರ್ಸ್ ತೋರಿಸಿ, it doesn't mean love ಇಲ್ಲ, ಎಮೋಷನ್ ಇಲ್ಲ, ಮದರ್ ಸೆಂಟಿಮೆಂಟ್ ಇದೆ. ಯಾವ ಲೆವೆಲ್ಗಿದೆ ಅಂದರೆ, ಒಂದು ತಾಯಿಗೆ ಏನಾದರೂ ಮನಸ್ಸಿಗೆ ಬೇಜಾರು ಮಾಡಿದ್ರೆ ಮಗ ಯಾವ ಮಟ್ಟಕ್ಕೆ ಹೋಗ್ತಾನೆ, ಏನೇನು ಮಾಡ್ತಾನೆ ಅನ್ನೋದೇ ಆ್ಯಕ್ಚುಲಿ ಕತೆ ಬೇಸ್.
ಹ್ಞೂ ಓಕೆ.
ಸೊ ಎಮೋಷ್ನಲ್ಲು ಕೂಡ ಇದೆ. ಸೊ ಆ ಥರ ಏನಿಲ್ಲ.
ಅದಿತಿ ಅವರು ಫೈಟು ನಿಮ್ಮ ಮೇಲೆ ಮಾಡೋದ, ನೀವು ಅವರು ಅಪೋಸಿಟ್ ಫೈಟ್ ಏನಾದ್ರು ಏನ?
ಹೌದು, ಇದೆ ಇದೆ.
ಓ
ನಮ್ಮಿಬ್ರದೇ ಒಂದು ಇಂಡಿವಿಜುವಲ್, ಬರೀ ನಾನು ಅವ್ರಿದ್ದೇನೆ
ಹೆಂಗಿತ್ತ ಫೈಟ್? ಯೂಶಲಿ ಹೀರೋ ಅಂದರೆ ವಿಲನ್ಸ್ ಜೊತೆ ಫೈಟ್ ಮಾಡ್ತಾನೆ, ಇಲ್ಲಿ ಒಬ್ಬ ಹೀರೋ ಹೀರೋಯಿನ್ ಜೊತೆ ಫೈಟು.
ಹೀರೋಯಿನ್ ಜೊತೆ. ಹೌದು, ನಾನು ಅದನ್ನೇ ಸಾರಿ ಹೇಳ್ತಾ ಇದ್ದೆ, ಯಾವುದೇ ಸಿನಿಮಾ ಮಾಡಿದ್ರು ಹೀರೋ ಹೀರೋಯಿನ್ ಒಂದೇ ಸೈಡ್ ಆಫ್ ಫೇಸ್ ಕಾಣಿಸುತ್ತೆ. ಲೈಕ್ ರೊಮ್ಯಾಂಟಿಕ್ ಆಗ್ಬೋದು, ಸಪೋರ್ಟಿವ್ ಆಗ್ಬೋದು, ಡ್ಯೂಯೆಟ್ ಆಗ್ಬೋದು, ಈ ಥರ ಹೋಗ್ತಾ ಇರುತ್ತೆ ಇಂಟ್ರಾಕ್ಷನ್ ಹೀರೋಯಿನ್ ಕ್ಯಾರೆಕ್ಟರ್ಗೂ ಹೀರೋ ಕ್ಯಾರೆಕ್ಟರ್ಗೂ.
ಹ್ಞೂ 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 ಹ್ಞೂ
ಈ ಸಿನಿಮಾದಲ್ಲಿ ಅದಕ್ಕಿಂತ ಜಾಸ್ತಿ ಒಂದು ರಗಡ್ ಅಥವಾ ಫೈಟ್, ಒಂದು ಅಗ್ರೆಸಿವ್ ನೇಚರ್ ಏನು ಹೇಳ್ತಾರೆ ಅದು ಸಿಕ್ಕಿದೆ. ಬಟ್ ನಾವು ಹೆಂಗೆ ಡಿಸೈನ್ ಮಾಡಿದೀವಿ ಆ ಫೈಟ್ನ ಅಂತಂದರೆ, ಅವರು ಕರ್ತವ್ಯಕ್ಕೋಸ್ಕರ ಫೈಟ್ ಮಾಡ್ತಿರ್ತಾರೆ. ಕರ್ತವ್ಯನೇ ದೊಡ್ಡದು ನನ್ನ ಲವರ್ಗಿಂತ, ಅವ್ನು ಹಿಡಿಬೇಕು ಅಂತ ಫೈಟ್ ಮಾಡ್ತಿರ್ತಾರೆ.
ಹ್ಞೂ
ಆ ಎಮೋಷನ್ ಅವ್ರು ತೋರಿಸಿದ್ದಾರೆ. ಆದರೆ ಅವ್ನಿಗೆ ಹರ್ಟ್ ಆಗ ಅವ್ರಿಗೆ ಇಷ್ಟ ಇಲ್ಲ, ಬಟ್ ಕರ್ತವ್ಯ ದೊಡ್ಡದು.
ಹ್ಞೂ
ನನ್ನ ಲವರ್ ಅವರು, ನಾನು ತಪ್ಪಿಸ್ಕೊಳಕ್ಕೆ ತಳ್ಳಬೇಕು, ಹೊಡಿಬೇಕು, ಅದು ಅವ್ರಿಗೆ ನೋವಾಗ್ತದೆ.
ಹ್ಞೂ
ಅವರೆಲ್ಲ ಹೋಗಿ ಬೀಳ್ತಾ ಇದ್ರೆ ನಾನು ಹೋಗಿ ಇಟ್ಕೊತೀನಿ, ಮತ್ತೆ ಹೊಡಿತಾರೆ, ನಾನು ಓಡೋಗ್ತೀನಿ ಅಥವಾ ನಾನು ಹೊಡಿತೀನಿ.
ಹ್ಞೂ
ಈ ಥರ ಎಮೋಷ್ನಲಿ ಫೈಟ್ ಮಾಡೋದಿದೆಯಲ್ಲ, ಆ ಎಮೋಷನ್ ಮುಖದಲ್ಲಿ ಎಕ್ಸ್ಪ್ರೆಷನ್ ಇಟ್ಕೊಂಡು
ಹಾಂ
ಕನ್ಸರ್ನ್ ಇಟ್ಕೊಂಡು ಫೈಟ್ ಮಾಡೋದಿದೆಯಲ್ಲ, ನಾನು ನಿಮ್ಗೆ ಹೊಡಿಬೇಕಾದ್ರೆ ನಿಮ್ಗೆ ನೋವಾಗಬಾರ್ದು, ಆದರೆ ವಿಧಿ ಇಲ್ಲ ಹೊಡಿಲೇಬೇಕು, ಅದೊಂದು ಡಿಫ್ರೆಂಟ್ ಎಮೋಷನ್.
ಹ್ಞೂ
ಆ ಎಮೋಷನ್ ಇಟ್ಕೊಂಡು ಫೈಟ್ ಮಾಡೋದು ಡಿಫ್ರೆಂಟ್ ನನಗೆ. ಯಾಕೆಂದರೆ ನಾನು ಇನ್ನೂ ಅರ್ಲಿ ಇರೋದ್ರಿಂದ, ನಾನು ಹೊಸಬ ಆಗಿರೋದ್ರಿಂದ ಅದಿಲ್ಲೇ ನನಗೆ ಅನುಭವ ಆಯಿತು ಆ ಥರ ಪೀಕಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡಬೇಕು ಅಂತ. ಅದಕ್ಕೆ ಅದಿತಿಯವರು ಸಹ ಒಂದಷ್ಟು ಗೈಡೆನ್ಸ್ ಕೊಟ್ಟಿದ್ದಾರೆ, ರವಿ ವರ್ಮ ಸರ್ ಒಂದಷ್ಟು ಗೈಡೆನ್ಸ್ ಕೊಟ್ಟಿದ್ದಾರೆ, ನಮ್ಮ ಜೀವ ಸರ್ ಒಂದಷ್ಟು ಗೈಡೆನ್ಸ್ ಕೊಟ್ಟಿದ್ದಾರೆ. ಅದು ಎಕ್ಸ್ಟ್ರಾಡಿನರಿಯಾಗಿ ಬಂದಿದೆ.
ಫೈಟಲ್ಲಿ ಏನಾದರೂ ಮಿಸ್ ಆಗಿ ಏಟಾಗಿದ್ದು?
ಹೌದು, ಯಾ ನನ್ನ ಮೊದಲನೇ ಸಿನಿಮಾದಲ್ಲೂ ಆಗಿದೆ, ಈ ಸಿನಿಮಾದಲ್ಲೂ ಆಗಿದೆ, ಹಾಗೆ ಆಗುತ್ತದು.
ಹ್ಞೂ
It is not exemption ನನಗೆ ಅಂತಲ್ಲ, ಎಲ್ಲ ಕಲಾವಿದ್ರಿಗೂ ಆಗಿರುತ್ತೆ. ಆಗಿರೋದಿದೆ, ಒಂದು ಒಂದೊಂದು ವಾರ ರೆಸ್ಟ್ ಮಾಡಿರೋವಂಥದ್ದಿದೆ, ಪೈನ್ಗಳಿರುತ್ತೆ. ಅದನ್ನು ನಾವು ಸ್ಪೆಷಲಾಗಿ ಹೇಳ್ಕೊಳ್ಳೋದು ನಾನು ಇಷ್ಟಪಡಲ್ಲ, ಯಾಕೆಂದರೆ ನಮ್ಮ ಕೆಲಸನೇ ಅದು. ಸಾಂಗ್ ಇದ್ದಾಗ ಡಾನ್ಸ್ ಮಾಡಬೇಕು, ಫೈಟ್ ಇದ್ದಾಗ ಎದ್ದು ಬಿದ್ದು ಕೆಲಸ ಮಾಡಬೇಕಾ, ಅದನ್ನು ಒಪ್ಕೊಂಡೇ ನಾವು ಬಂದಿರ್ತೀವಿ. ಸಿನಿಮಾಗೆ ಬಂದಮೇಲೆ ಅದಕ್ಕೆ ರೆಡಿ ಇರಬೇಕು ಆ್ಯಂಡ್ ಅದನ್ನು ನಾವು ಹೇಳ್ಕೊಬಾರ್ದು.
ಹೌದು
ಆಗಿದೆ ಆದರೆ ಆಗಿದೆ, ಅದನ್ನ ಹೇಳ್ಕೊಂಡು ಅದರಿಂದ ಪ್ರಚಾರ ಮಾಡ್ಕೋಬೋದು.
ಹ್ಞೂ
It's a part of the process.
ಹೌದು.
ಆ ಥರ.
ಈಗ ಫೈನಲ್ ಆಗಿ ಸಿನಿಮಾ ಯಾವಾಗ ರಿಲೀಸ್ ಆಗ್ತದೆ ಸರ್? ಆಡಿಯನ್ಸ್ಗೆ ಏನು ಹೇಳ್ತೀರಾ?
ನವೆಂಬರ್ ತಿಂಗಳು ರಿಲೀಸ್ ಆಗುತ್ತೆ.
ಹ್ಞೂ date ಇನ್ನೂ ಬಂದಿಲ್ಲ.
I think date date I think November twenty fourth ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಲೈಕ್ ಸ್ಲೈಟ್ಲಿ ಹಿಂದೆ ಮುಂದೆ ಆಗುತ್ತೆ.
ಹ್ಞೂ
ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ.
ಹ್ಞೂ
ಸಿನಿಮಾ ಒಂದು ರಿಫ್ರೆಶಿಂಗ್ ಟ್ರೀಟ್ ಥರ, ಒಂದು ಜ್ಯೂಸ್ ಕುಡಿದ್ರೆ ಹೆಂಗೆ ರಿಫ್ರೆಶ್ ಆಗ್ತದೆ, ಒಂದು ಸಿನಿಮಾ ನೋಡಿದ್ರೆ ಇಲ್ಲೇನು ಮೆಸೇಜ್ ಏನು ಹೇಳೋಕೆ ಕೊಟ್ಟಿಲ್ಲ ನಾವು ಜನಕ್ಕೆ.
ಹ್ಞೂ
ಫಸ್ಟ್ ಆಫ್ ಆಲ್ ನಾನು ಅದನ್ನು ಕ್ಲಾರಿಟಿ ಕೊಡ್ತೀನಿ. We are just presenting a story which will entertain you, which will make you refresh ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಡಿಫ್ರೆಂಟ್ ಆಗಿದೆ, ನಮಗೆ ಎಕ್ಸೈಟ್ಮೆಂಟ್ ಇದೆ ಸಿನಿಮಾ ಬಗ್ಗೆ. And we have done lot of research and hard work, ಒಂದು ಡೆಡಿಕೇಶನ್ ಇಟ್ಕೊಂಡು ಮಾಡಿದ್ವಿ ಸಿನಿಮಾನ. ಥಿಯೇಟ್ರಿಗೆ ಬಂದು ನೋಡಿ, ಇಷ್ಟ ಆದರೆ ಇಷ್ಟ ಆಯಿತು ಅಂತೇಳಿ, ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ರಿವ್ಯೂ ಮುಖಾಂತರ ನಾವು ಕಲಿತು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಚಿತ್ರಗಳನ್ನ ನಾವು ಮಾಡ್ಕೊಂಡು.
Okay sir, thank you sir, thank you so much. ಒಳ್ಳೇದಾಗಲಿ ಸರ್ ಸಿನಿಮಾಗೆ.
Thanks a lot, thank you.
All the best sir.
ನಿಮಗೂ ಒಳ್ಳೇದಾಗಲಿ, ನಿಮ್ಮ ಚಾನಲ್ಗೆ ಒಳ್ಳೇದಾಗಲಿ.
Thank you sir, thank you sir,
and ನಿಮ್ಮ ಎಲ್ಲ ವ್ಯೂವರ್ಸ್ಗೆ ನನ್ನ ಕಡೆಯಿಂದ ಒಂದು ಹಂಬಲ್ thanks and ಎಲ್ಲರಿಗೂ ನಮಸ್ತೆ.
thank you sir, thank you sir.